ಪೂಜ್ಯಾಯ ಗುರು ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎನ್ನುತ್ತಾ ನಾನು ನಾನು ಇವತ್ತಿನ ರಾಘವೇಂದ್ರ ಸ್ವಾಮಿಗಳ ನಾಲ್ಕು ಮತ್ತು ಐದನೇ ಪವಾಡದ ಬಗ್ಗೆ ನಾನು ಇವತ್ತು ಮಾತಾಡ್ತಿದ್ದೇನೆ. ರಾಘವೇಂದ್ರ ಸ್ವಾಮಿಗಳು ಉಡುಪಿಯಲ್ಲಿರುತ್ತಾರೆ. ಉಡುಪಿಯಿಂದ ಹರಿಹರ ಮಾರ್ಗವಾಗಿ ಗದಗ ಜಿಲ್ಲೆಯಲ್ಲಿರುವ ಸಣ್ಣ ಕೇಟಗಿರಿ ಎಂಬ ಎಂಬಂತಕ್ಕಂಥ ಒಂದು ಸಣ್ಣ ಗ್ರಾಮಕ್ಕೆ ಆಗಮಿಸಿರ್ತಾರೆ. ಅಲ್ಲಿ ಯಾರ ಮನೆಗೆ ಅಂತಂದ್ರೆ ಆ ದೇಸಾಯಿ ವೆಂಕಟಪ್ಪನ ಮನೆಗೆ. ದೇಸಾಯಿ ವೆಂಕಟಪ್ಪನು ರಾಯರ ದೊಡ್ಡ ಭಕ್ತ ವೆಂಕಟಪ್ಪನ. ಆದ್ದರಿಂದ ರಾಯರು ಅವರ ಮನೆಗೆ ಆಗಮಿಸಿರ್ತಾರೆ. ಅದು ಭೋಜನ ಏರ್ಪಡಿಸಿರ್ತಾರೆ. ರಾಯ್ದು ದೇಸಾಯಿ ವೆಂಕಟಪ್ಪನ they ಭೋಜನ ಏರ್ಪಡಿಸಿರ್ತಾನೆ. ಅದು ವೈಶಾಖ ಮಾಸ ವಸಂತ ಕಾಲವಾದ್ದರಿಂದ ಮಾವಿನ ಹಣ್ಣು ಮಾವಿನ ಹಣ್ಣಿನ ಕಾಲ. ಆದ್ದರಿಂದ ಮಾವಿನ ಹಣ್ಣನ್ನು ತರಿಸಿ ಶಿಕಣೆಯನ್ನು ಮಾಡಿಸಿರ್ತಾನೆ ರಾಯರಿಗೆ. ಶಿಕಣೆಯನ್ನು ಭೋಜನಕ್ಕೆ ಏರ್ಪಡಿಸಿರ್ತಾನೆ. ಆ ರಾಯರು ಬಂದಿರ್ತಾರೆ. ರಾಯರು ಬಂದು ಮೂಲರಾಮನ ಪೂಜೆಯಲ್ಲಿ ಮಗ್ನರಾಗಿರ್ತಾರೆ. ಎಲ್ಲರೂ ಧ್ಯಾನದ ಸ್ಥಿತಿಯಲ್ಲಿ ಇರ್ತಾರೆ. ಅದೇ ಆ ಧ್ಯಾನದ ಸ್ಥಿತಿಯಲ್ಲಿರುವಾಗ ದೇಸಾಯಿ ದೇಸಾಯಿ ವೆಂಕಟಪ್ಪನ ಮಗ ಏಕೈಕ ಸುಪುತ್ರ ಆಟವಾಡುತ್ತಾ ಆಟವಾಡುತ್ತಾ ಹೋಗಿ ಶಿಕಣೆ ಮಾಡಿರ್ತಕ್ಕಂಥ ಕೊಂಡದಲ್ಲಿ ಬಿದ್ದು ಬಿಡ್ತಾನೆ. ಬಿದ್ದ ಮೇಲೆ ಆ ಹುಡುಗನ ಬಿದ್ದ ಮೇಲೆ ಜನರು ಎತ್ತಿ ಹೋಗಿ ಎತ್ತಿಕೊಂಡಾಗ ಆ ಹುಡುಗನ ಪ್ರಾಣ ಹೋಗಿಬಿಟ್ಟಿರುತ್ತೆ. ಹೋಗಿ ಬಿಟ್ಟಾಗ ಹೋಗ್ಬಿಟ್ಟಾಗ ಬಹಳ ದುಃಖದಾಗ ಬಹಳ ಅಳ್ತಾ ಇರ್ತಾರೆ ಅವರು ತಂದೆ ತಾಯಿಗಳು, ದೇಸಾಯಿ ಮತ್ತೆ ಅವರ ಹೆಂಡತಿ ಬಹಳ ದುಃಖ. ಅದರಲ್ಲೂ ಮತ್ತು ನಂಬಿಕೆ, ನಮ್ಮ ರಾಯರಿದ್ದಾರೆ ಬದುಕಿಸೇ ಬದುಕಿಸ್ತಾರೆ ನನ್ನ ಮಗನ ಅನ್ನೋದಂತ ಹೇಳಿ ದೊಡ್ಡ ಅಪಾರವಾದ ನಂಬಿಕೆ ಅವ್ರ ತಾಯಿಗಂತೂ. ಅವ್ರ ತಾಯಿ ನುಗ್ತಾ ಇದ್ಲಂತೆ, ಇದು ಅಳುವಿನಲ್ಲಿ ನುಗ್ತಾ ಇದ್ಲಂತೆ, ನನ್ನ ರಾಯರ ನಮ್ಮ ಬದುಕ್ಸೇ ಬದುಕ್ತಾರೆ ನನ್ನ ಮಗನ ಅಂತ ಅಂತಂತೇಳಿ. ರಾಯರಿಗೆ ಈ ವಿಷಯ ಗೊತ್ತಾಗುತ್ತೆ. ಆ ಮಗುವನ್ನು ಕರೆದುಕೊಂಡು ನನ್ನ ಮುಂದೆ ಒಂದು ಇಡಿ ಅಂತ ಹೇಳ್ತಾರಂತೆ ರಾಯರು. ಆ ರಾಯರ ಮುಂದೆ ಇಟ್ಟಾಗ ತಮ್ಮ ಕಮಂಡಲದ ನೀರನ್ನು ಆ ಹುಡುಗನ ಮೇಲೆ ಪ್ರೋಕ್ಷಣೆ ಮಾಡ್ತಾರಂತೆ. ಪ್ರೋಕ್ಷಣೆ ಮಾಡಿದ ತಕ್ಷಣ ಆ ಹುಡುಗ ಯಾವ ರೀತಿ ಮಲಗಿದ್ದ ಕೂಸು ಯಾವ ರೀತಿ ಎದ್ದೇಳುತ್ತೋ ಅದೇ ರೀತಿ ಮಲಗಿದ್ದ ಕೂಸು ಚಿಲಿಪಿಲಿ ಚಿಲಿಪಿಲಿ ಅನ್ನುತ್ತಾ ಎದ್ದೇಳುತ್ತಂತೆ. ನೋಡ್ರಿ ಯಾವ ರೀತಿ ರಾಯರ ಪವಾಡ. ಸತ್ತೋಗಿದ್ದಕ್ಕಂಥ ಕೂಸನ್ನ ರಾಯರು ಎಬ್ಬಿಸಿದಂತ ಒಂದು ದೊಡ್ಡ ಪವಾಡ ಇದು. ಅದೇ ರೀತಿ ಅಲ್ಲಿರ್ತಕ್ಕಂಥ ಜನರು ಮತ್ತೆ ಆ ತಂದೆ ತಾಯಿಗಳು ಬಹಳ ದಿಗ್ಭ್ರಮೆಗೊಳಾಗ್ಬಿಡ್ತಾರೆ. ಅಲ್ಲಿ ಆ ಸಾಷ್ಟಾಂಗ ಮಾಡಿ ರಾಯರಿಗೆ ರಾಯರಿಗೆ ಪೂಜೆ ಮಾಡಿ ಅಲ್ಲಿಂದ ಬೀಳ್ಕೊಡುಗೆ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕೆಲವು ಕುಲುಗಳು ಇರ್ತಾರಲ್ಲ ಜನರು, ಅವ್ರು ಏನ್ ಮಾಡ್ತಾರಂತೆ, ರಾಯರನ್ನ ಪರೀಕ್ಷೆ ಮಾಡ್ಲೇಬೇಕಂತಂತೇಳಿ ರಾಯರು ಇವ್ರು ಯಾವ ರೀತಿ ಪವಾಡ ಮಾಡ್ತಾರೆ ಅಂತಂತೇಳಿ ಆ ಒಬ್ಬ ಬಡ ಹುಡುಗನ ಶೀಟೆ ಎಂಬ ಬಡ ಹುಡುಗನನ್ನು ಕೂ ಆ ಸರಿನಲ್ಲಿ ಸುತ್ತಿಕೊಂಡು ಬಂದು ರಾಯರ ಮುಂದೆ, ಈ ಹುಡುಗ ಸತ್ತೋಗಿದೆ, ನೀವು ದೇಸಾಯಿ ಮಗನನ್ನು ಬದುಕಿಸಿದಿರಿ, ನಮ್ಮ ಮಗನನ್ನು ಕೂಡ ಬದುಕಿಸಿರಿ ಅಂತ ಅಂತೇಳಿ ರಾಯರ ಮುಂದೆ ಇಡ್ತಾರೆ ಅಂತೆ. ರಾಯರು ಒಂದೇ ಮಾತು ಹೇಳ್ತಾರೆ ಅಂತೆ, ದೇಸಾಯಿ ಮಗನು ಸತ್ತು ಹೋಗಿದ್ದಿಲ್ಲಮ್ಮ, ಮಲಗಿದ್ದ ಕೂಸನ್ನ ನೆಬ್ಸಿದ್ದೀನಿ ಅಷ್ಟೇ, ಈ ಹುಡುಗ ಸಂಪೂರ್ಣವಾಗಿ ಸತ್ತೋಗಿದೆ. ಯಾಕಂದ್ರೆ ಇವರು ನಾಟಕ ಮಾಡ್ತಾರೆ ಅಂತ, ಇವರು ಇವರು ನಾಟಕ ಮಾಡಕ್ಕಾಗಿ ಬಂದಿರೋದಂತ ರಾಯರಿಗೆ ಗೊತ್ತಾಗ್ಬಿಡ್ತದೆ. ಅವಲೇ ರಾಯ ರಾಯರ ದಿವ್ಯಶಕ್ತಿಯನ್ನು ರಾಯರ ದಿವ್ಯಶಕ್ತಿಯಿಂದ ಕಂಡಿಡ್ಕೊಂಡ್ ಬಿಡ್ತಾರೆ ಅವಲೇ. ಇವರು ನಾಟಕ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಅದು ಮತ್ತೆ ಜಂಬದಿಂದ ಕೇಳ್ತಾನೆ ಅಂತ ಅವನು. ಮತ್ತೆ ನನ್ನ ಮಗನ ಬದುಕಿ ಬದುಕಿಸ್ಕೊಟ್ರೆ ಹಂಗೆ ಹಿಂಗೆ ಅಂತೇಳಿ ಜಂಬದಿಂದ ಕೇಳ್ತಾನೆ ಅಂತೆ. ಆ ರಾಯರಿಗೆ ಕೋಪ ಬಂದು, ಇದು ನಾನು ಬದುಕು ಇದು ಸತ್ತೋಗಿದ್ದಕ್ಕಂಥ ಕೂಸು ನಾನು ಬದುಕ್ಸೋಕೆ ಆಗೋದಿಲ್ಲ, ರಾ ದೇಸಾಯಿ ಮಗ ಸತ್ತೋಗಿದ್ದೆಲ್ಲ ಮಲಗಿದ್ದ ಕೂಸನ್ನು ನಾನು ಎಬ್ಸಿದ್ದೀನಿ ಅಷ್ಟೇ ಅಂತ ಅಂತ ಹೇಳ್ತಾರೆ ಅಂತೆ ರಾಯರು. ಹೇಳಿ ಘಂಟಾಘೋಷವಾಗಿ ಹೇಳಿ ಹೊರಗಡೆ ಬಂದ್ಬಿಡ್ತಾರೆ ಅಂತೆ ಮನೆಯಿಂದ. ಆ ಆಗ ಅವರು ಏ ಇದೆಲ್ಲ ನಾಟಕ ಮಾಡ್ತಾರೆ ಹಂಗೆ ಹಿಂಗೆ ಅಂತೇಳಿ ಅಲ್ಲಿರ್ತಕ್ಕಂಥ ಅವರು ಜನರು, ನಾಟಕ ಮಾಡೋ ಜನರು ಆ ಹುಡುಗನ ಎದ್ದೊಳು ಎದ್ದೊಳು ಅಂತೇಳಿ ಎಬ್ಬಿಸ್ತಾರೆ ಅಂತೆ. ಅವು ಕೂಸು ಎದ್ದೊಳ ಸತ್ತೋಗ್ಬಿಟ್ಟಿರ್ತಂತೆ ನಿಜವಾಗಿ. ಅದು ಮಲಗಿದ್ದ ಬದುಕಿದ್ದಂಥ ಕೂಸೇ ಸತ್ತೋಗ್ಬಿಟ್ಟಿರ್ತಂತೆ. ಇವರು ನಾಟಕ ಮಾಡಿ ಅಲ್ಲಿ ಹಾಕಿರ್ತಾರೆ, ಅವ್ರಿಗೆ ಹೇಳಿ ಹೇಳಿಬಿಟ್ಟಿರ್ತಾರೆಲ್ಲ, ನೀವು ಅಲ್ಲಿ ನೀನು ಎದ್ದೇಳ್ಬಾರ್ದು, ಅವ್ರು ನೀರು ಹೋಗ್ಲಿ ಏನು ಹೋಗ್ಲಿ ನೀನು ಎದ್ದೇಳ್ಬಾರ್ದು ಅಂತ ಹೇಳ್ಬಿಟ್ಟಿರ್ತಾರೆ. ಆಮೇಲೆ ಆದ ಮೇಲೆ ಸತ್ತೋದ ಮೇಲೆ ಆಮಕ ಅವರು ದಿಗ್ಭ್ರಮೆಗೊಳಪಡ್ತಾರೆ, ಬಹಳ ದುಃಖಿತರಾಗ್ತಾರೆ. ರಾಯರನ್ನ ಪರಿಪರಿಯಾಗಿ ಕಾಲಿಡಿದು ಬೇಡಿಕೊಳ್ತಾರಂತೆ. ಆ ರಾಯರ ತಪ್ಪಾಯ್ತು ನಮ್ಮಿಂದ, ನೀವು ನಾವು ನಿಮಗೆ ಪ್ರಶ್ನೆ ಮಾಡಬಾರ್ದಾಯ್ತು, ನಿಮ್ಮನ್ನು ಇದು ಮಾಡಬಾರ್ದಾಗಿತ್ತು ನಾವು ಅಂತ ಪರಿಪರಿಯಾಗಿ ಕೇಳ್ತಾರಂತೆ. ಅವರ ತಂದೆ ತಾಯಿ, ಹುಡುಗನ ಶೇಟೆ ಎಂಬ ಬಡ ಹುಡುಗನ ತಂದೆ ತಾಯಿ ಓಡಾಡಿ ಬರ್ತಾರಂತೆ. ಬಂದು ರಾಯರನ್ನ ನಮ್ಮ ಇರದ ಏಕೈಕ ಸುಪುತ್ರವನ್ನು ನೀವು ಅವನನ್ನು ಕಳೆದುಕೊಂಡ್ರೆ ನಾನೇ ಸತ್ತೋಗ್ಬಿಡ್ತೇನೆ ಅಂತ ಹೇಳ್ತಾರಂತೆ. ರಾಯರು ಹೇಳಿ ಕರುಣಾಮಯಿಗಳು ರಾಯರು. ಅದು ಕರುಣಾಮಯಿ ರಾಯರು ತಮ್ಮ ಈ ತಮ್ಮಲ್ಲಿರುವ ಕಮಂಡಲದ ನೀರನ್ನು ತಗೊಂಡು ಆ ಹುಡುಗನ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡಿದ ತಕ್ಷಣ ಯಾವ ರೀತಿ ದೇಸಾಯಿ ಮಗನು ಎದ್ದನೋ ಅದೇ ರೀತಿ ಆ ಹುಡುಗ ಶೇಟೆ ಎಂಬ ಬಡ ಹುಡುಗನು ಕೂಡ ಎದ್ದೇಳ್ಬಿಡ್ತಾನೆ. ಆ ಎಲ್ಲರೂ ಅವರಿಗೆ ರಾಯರಿಗೆ ಪೂಜೆ ಮಾಡಿ ನಮಸ್ಕರಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ತಾರೆ ಅಂತೆ. ಮಾಡಿ ಅಲ್ಲಿಂದ ಬೀಳ್ಕೊಡುಗೆ ಮಾಡ್ತಾರೆ. ಆ ಹುಡುಗಿಗೆ ಗುರುಪಾದ ಅಂತೇಳಿ ಹೆಸರು ಇಡ್ತಾರೆ ಅಂತೆ. ಗುರುಪಾದ ಅಂತ ಹೆಸರಿಟ್ಟು ರಾಯರನ್ನ ಮೆಚ್ಚಿಕೊಂಡು ಇದು ಮಾಡ್ತಾರೆ ಅಂತ. ಅವತ್ತು ರಾಯರನ್ನ ಯಾವ ರೀತಿ ನೋಡ್ರಿ, ರಾಯರು ಮಲಗಿದ್ದಕ್ಕಂಥ ಕೂಸಿನೇ ಆ ಮಲಿ ಯಾವ ರೀತಿ ಸತ್ತೋಗಿರ್ತಕ್ಕಂಥ ಕೂಸಿನೇ ರಾಯರು ಎಬ್ಬಿಸಿದ್ದಾರೆ. ಆ ಅದೇ ರೀತಿ ಇದರಲ್ಲಿ ಏನು ಅರ್ಥ ಐತೆ ಅಂತಂದ್ರೆ, ರಾಯರಿಗೆ ಕ್ವಶನ್ ಮಾಡಬಾರ್ದು. ಇದ್ರ ಬಂದು ರಾಯರನ್ನ ನಂಬಬೇಕು, ಅತಿಯಾಗಿ ನಂಬಬೇಕು ರಾಯರನ್ನ. ನೀವು ಎಷ್ಟು ನಂಬುತ್ತೀರೋ ಅಷ್ಟು ನಿಮಗೆ ಶಕ್ತಿ ಬರುತ್ತೆ, ಅಷ್ಟು ನಿಮಗೆ ರಾಯರು ನಿಮ್ಮ ಬೆನ್ನಿಂದ ಬೆಂಗಾವಲು ಇರ್ತಾರೆ ರಾಯರು ಯಾವತ್ತನ ಆಗ್ತಾರೆ. ನೀವು ಎಷ್ಟು ದ್ವೇಷ ಮಾಡಿದ್ರೆ ಅಷ್ಟೇ ನಿಮಗೆ ಕೆಟ್ಟದಾಗುತ್ತೆ ಅಂತ ನಾನು ಹೇಳ್ತೀನಿ. ಇದನ್ನು ನಾಲ್ಕು ಮತ್ತು ಐದನೇ ಪವಾಡದ ಬಗ್ಗೆ ನಾನು ಇವತ್ತು ಮಾತಾಡಿದ್ದೀನಿ. ಬರ ಆರನೇ ಪವಾಡದ ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಅದೇ ಓಂ ಶ್ರೀ ಗುರು ರಾಘವೇಂದ್ರ ಆಯ ನಮಃ ಅಂತ ಹೇಳುತ್ತಾ ನಾನು ನನ್ನ ವಿಡಿಯೋನ ಕೊನೆ ಮಾಡ್ತಾ ಇದ್ದೇನೆ.